ಅಯ್ಯಯ್ಯಪ್ಪ, ಅಯ್ಯಯ್ಯೋ, ಯಾವನ್ನ ಬೈಕಲ್ಲಿ ಬಂದು ಗುದ್ಬಿಟ್ನಲ್ಲಪ್ಪ, ಅಯ್ಯಪ್ಪ ನೋಯ್ತದೆ.
ಏ ಮೂದೇವಿ, ಯಾವ ಊರ ನಿಂದು? ಈ ಬೆಡ್ಡಿನ ಮೇಲೆ ಮಲಗಿದೆ ಅಂದ್ರೆ ನಿನ್ನ ತಿಥಿನೇ ಗ್ಯಾರಂಟಿ ಕಣಲೋ.
ಯಾರಪ್ಪ ಅದು? ಯಾರು ಅದು? ಅಯ್ಯೋ, ಯಾರು ಕಾಣಿಸ್ತಿಲ್ವಲ್ಲೋ? ಯಾರು ಯಾರೋ ನೀನು?
ಅಯ್ಯೋ ಮೂದೇವಿ, ನಾನು ಕಣೋ ಭೂತ, ಈ ತಾಲೂಕಿನ ಸಾಕ್ಷಿ ಪ್ರಜ್ಞೆ. ಬದುಕಿದ್ದಾಗಲಾದರೂ ಒಂದೂ ಪ್ರಶ್ನೆ ಮಾಡಲಿಲ್ಲ, ಈಗಲಾದರೂ ಪ್ರಶ್ನೆ ಮಾಡಿ ನನ್ನ ಇರುವಿಕೆಯನ್ನು ನಾನು ಸಾಬೀತುಪಡಿಸ್ಕೊಳ್ತೀನಿ ಕಣೋ.
ಅಯ್ಯೋ ಪೀಡೆ, ನನ್ನನ್ನು ಯಾಕೆ ಹಿಂಗೆ ಕಾಡಿಸ್ತಾ ಇದೆಯಾ? ಬಿಟ್ಬಿಡು ನನ್ನನ್ನು. ಅಯ್ಯೋ, ನಾನೇನು ಮಾಡಿದ್ದೀನಿ ನಿನಗೆ?
ನೀನು ಮಾಡಿರೋ ಪಾಪ ಒಂದೆರಡು ಏನು ಗನಂದಾರಿ ಕೆಲಸ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ನೀನು ಜನಪ್ರತಿನಿಧಿ ಆಗಿದ್ದೆ. ಏನು ಅಭಿವೃದ್ಧಿ ಪಡಿಸ್ಬಿಟ್ಟಿದ್ಯಾ ಎಚ್ ಡಿ ಕೋಟೆ, ಸರಗೂರು ಮತ್ತು ಹ್ಯಾಂಡ್ ಪೋಸ್ಟ್ನಲ್ಲಿ? ಅಟ್ಲೀಸ್ಟ್ ಒಂದೇ ಒಂದು ಪಾರ್ಕ್ ಮಾಡಿಬಿಟ್ಟಿದ್ರೆ ನಿನಗಿವತ್ತು ಬೈಕ್ನವನು ಬಂದು ಗುದ್ದದ್ದು ತಪ್ಪು ಹೋಗ್ತಿತ್ತೆ. ಏ ಪಿಶಾಚಿ, ಥು, ಹೊರಟೋಗಿಲ್ಲಿಂದ. ನನ್ನ ಯಾಕೆ ಹಿಂಗೆ ಕಾಡಿಸ್ತಾ ಇದೀಯಾ? ನಾನು ಮಾಡದೇ ಇರೋ ತಪ್ಪು ನಾನು ಏನು ಮಾಡಿದ್ದೀನಿ ಅಂತ ನಂಗೆ ಆಡ್ತಾ ಇದೀಯಾ ನೀನು? ಅಯ್ಯೋ ಮೂದೇವಿ, ಸಾರ್ವಜನಿಕರೆಲ್ಲ ಸೇರಿಕೊಂಡು ನಿನಗೆ ಅಧಿಕಾರ ಕೊಟ್ಟರು, ನೀನು ಏನು ಕಡಿದು ಕಟ್ಟಾಕ್ಬಿಟ್ಟೆ? ಒಂದೇ ಒಂದು ಕೆಲಸ ಮಾಡಿದರೆ ಸಾಕಿತಪ್ಪ. ಸಾರ್ವಜನಿಕರು ಎಲ್ಲೆಲ್ಲಿಂದೋ ಮೂಲಿಂದ ಬರ್ತಾರೆ, ಬಸ್ಸಲ್ಲಿ ಬರ್ತಾರೆ, ಬೈಕಲ್ಲಿ ಬರ್ತಾರೆ, ಹೆಂಗೆ ಹೆಂಗೋ ನಡ್ಕೊಂಡೆಲ್ಲ ಬರ್ತಾರೆ ಕಣ್ರಪ್ಪ. ಬಂದರೆ ಇಲ್ಲಿ ಕೂತ್ಕೊಳ್ಳೋದಕ್ಕೆ, ನೆಮ್ಮದಿಯಾಗಿ ಕೂತ್ಕೊಳ್ಳೋಕ್ಕೆ ಎಲ್ಲೂ ಒಂದಿಷ್ಟಾಗಲ ಜಾಗಿಲ್ಲ. ಒಂದಿಷ್ಟಾಗಲ ಜಾಗಿಲ್ಲ ಅಂತಂದಮೇಲೆ ರೋಡ್ ರೋಡಲ್ಲೇ ನಿಂತ್ಕೊಂಡು ಸಾಯ್ತಾವ್ರಲ್ಲ ಜನ. ನಿಮ್ಮ ಕಣ್ಣು ಮಣ್ಣಾಕವ್ರೆ, ನಿಮ್ಮ ಕಣ್ಣು ಕಾಣಿಸ್ತಾ ಇಲ್ವೇನ್ರು?
ಜನ ಸಾಯ್ತವ್ರೆ ಅಂತ ನಾವೇನು ಮಾಡ್ಬೇಕಿತ್ತು ಕಣೇ?
ನೀ ಏನು ಮಾಡಬೇಕಿತ್ತು ಅಂತಂದರೆ, ಸಾರ್ವಜನಿಕರು ಅಲ್ಲಿ ಇಲ್ಲಿ ನಿಂತ್ಕೊಳ್ಳೋ ಬದಲು, ರೋಡ್ನಲ್ಲೆಲ್ಲ ಕೂತ್ಕೊಂಡು ತಿರುಗಾಡೋ ಬದಲು ನೆಮ್ಮದಿ ಕೂತ್ಕೊಳ್ಳೋಕೆ ಒಂದೇ ಒಂದು ಪಾರ್ಕ್ ಮಾಡಿಬಿಟ್ಟಿದ್ರೆ ಆಯ್ತಿರ್ಲಿಲ್ವೇ?
ಏ ಪೀಡೆ ಮುಂಡದೆ, ಹೋಗು. ಏನು ಅಲ್ಲಿ ಪಾರ್ಕ್ ಮಾಡಕ್ಕ ಭೂಮಿಯಲ್ಲಿದ್ದು ನಿಮ್ಮ ತಾತ ಕೊಡ್ತಾನ, ಸುಮ್ಮನೆ ಓಟ್ ಬಿಡಿಲಿಲ್ಲ.
ನಾನು ನಿಮ್ಮಂಥ ಪಾಪಿಗಳ ನಡುವೆ ಇದ್ದು ಏನು ಸಾಧಿಸ್ಬೇಕಿತ್ತು? ನಾನು ಹೋಗವನೇ, ಆದರೂ ಒಂದು ತಿಳ್ಕೊ, ಜಾಗ ತುಂಬ ಅದೇ ಮುಂಡೆವ, ನೀವು ತಿಳ್ಕೊಬೇಕು, ತಿಳ್ಕೊಂಡು ಅದನ್ನು ಪಾರ್ಕ್ ಮಾಡ್ಬೇಕು, ವ್ಯವಸ್ಥೆ ಮಾಡಬೇಕು ಕಣ್ರೋ. ನಾನೊಂದಷ್ಟು ದಿನ ಓಡಾಡ್ಕೊಂತೀನಿ ಕಣ್ರೋ.
ಅದೆಲ್ಲಿದ್ದದು ಪೀಡೆ? ತೋರಿಸು, ಜಾಗ ತೋರಿಸು ನೋಡೋಣ. ಆಗಲಿ.
ಲೋ ಅಯೋಗ್ಯ, ಎಚ್ ಡಿ ಕೋಟೆ ಟೌನಲ್ಲಿ ಸಂತೆ ಕಟ್ತಾರಲ್ಲೋ, ಸರ್ವೆ ನಂಬರ್ ಹದಿನಾಲ್ಕು, ಅಲ್ಲಿ ಎರಡು ಎಕರೆ ಹದಿನೈದು ಕುಂಟೆ ಸಾರ್ವಜನಿಕ ಉದ್ಯಾನವನಕ್ಕೆ ಅಂತ ಮೀಸಲಾದೆ ಕಣೋ ಮೂದೇವಿ. ಫಸ್ಟು ಅಲ್ಲಿ ಪಾರ್ಕ್ ಮಾಡೋದು ಕಲ್ತ್ಕೋ, ತುಂಬ ಚೆನ್ನಾಗಿರ್ತದೆ ಕಣೋ. ನಿನ್ನ ಮಕ್ಕಳು ನಿಮ್ಮ ಮೊಮ್ಮಕ್ಕಳೆಲ್ಲ ಬಂದು ಅಲ್ಲಿ ಕೂತ್ಕೊಂಡು ಸುಧಾರಿಸ್ಕೊಂಡು ಹೋಯ್ತಾರೆ.
ಲೋ, ಅದ್ರ ಜೊತೆಗೆ ಈ ಮಿನಿ ವಿಧಾನಸೌಧ ಕಟ್ಟಿಲ್ವೇ? ಸರ್ವೆ ನಂಬರ್ ಐವತ್ತೊಂಬತ್ತು ಬಾರ್ ಒಂದು ಮತ್ತು ಮೂರರಲ್ಲಿ ಎರಡು ಎಕರೆ ಹತ್ತು ಕುಂಟೆ ಸೇತುವೆ ಕಾಲುದಾರಿ ಅಂತ ಅದೇ, ಎಂಟು ಕುಂಟೆ ಭೂಮಾಪನ ಇಲಾಖೆದು, ಎರಡನ್ನೂ ಸೇರಿಸಿ ಕಣೋ ಮಿನಿ ವಿಧಾನಸೌಧ ಕಟ್ಟಿರೋದು. ಅದ್ರ ಜೊತೆಗೆ ಐವತ್ತೆರಡನೇ ಸರ್ವೆ ನಂಬರ್ನಲ್ಲೂ ಒಂದು ಎಂಟು ಕುಂಟೆ ಅಷ್ಟು ಸೇರ್ಕತ್ತದ ಕಣ. ಹೆಚ್ಚು ಕಡಿಮೆ ಒಂದು ಮೂರು ಎಕರೆ ತನಕ ಜಾಗ ಕಣೋ. ಅಲ್ಲಿ ಭಾವನ ಕಟ್ಟಿರೋದೊಂದು ಅಷ್ಟಾಗ್ಲ ಬಿಟ್ಟರೆ ಸುತ್ತಮುತ್ತ ಪಾಳು ಬಿದ್ದದಲ್ಲ ಪಾಳು. ಥೂ, ನಿನ್ನ ಜನ್ಮಕ್ಕೆ ಅಷ್ಟು ಬೆಂಕಿ ಹಾಕ. ಆ ಪಾಳನ್ನೆಲ್ಲನೂ ಕ್ಲೀನ್ ಮಾಡಿಸ್ಬಿಟ್ಟು ಸ್ವಲ್ಪ ಕುತ್ಕೊಳ್ಳೋಕ್ಕೆ ಸಾರ್ವಜನಿಕರಿಗೆ ಅನು ಅವಕಾಶ ಮಾಡಿಕೊಟ್ಬಿಟ್ರೆ ಜನ ರೋಡ್ನಲ್ಲಿ ಯಾರೂ ತಿರ್ಗೋಕೆ ಬರೋದಿಲ್ಲ.
ಹೌದಾ, ಇಷ್ಟೊಂದೆಲ್ಲ ಜಾಗ ಇದೆಯಾ? ನನಗೆ ಗೊತ್ತೇ ಇರಲಿಲ್ವಲ್ಲ.
ಅದಷ್ಟೇ ಅಲ್ಲ ಕಣೋ ಪಾಪ ಮುಂಡೆದೆ, ಹ್ಯಾಂಡ್ ಪೋಸ್ಟ್ ಸರ್ಕಲ್ ಅದಲ್ಲ, ಸರ್ಕಲ್ ಪಕ್ಕದಲ್ಲೇ ಅರಣ್ಯ ಇಲಾಖೆ ಕಾಂಪೌಂಡ್ ಹಾಕೊಂಡಿಲ್ವೇ ಗಣೇಶನ ದೇವಸ್ಥಾನ ಅದಲ್ಲ, ಗಣೇಶನ ದೇವಸ್ಥಾನ ಜಾಗ ಸರ್ವೆ ನಂಬರ್ ಮೂವತ್ತ್ಮೂರು ರೆವಿನ್ಯೂ ಭೂಮಿ ಕಣೋದು. ಅದನ್ನು ಅರಣ್ಯ ಇಲಾಖೆಯವರು ಒತ್ತುವರಿ ಮಾಡ್ಕೊಬಿಟ್ಟವ್ರೆ. ಮೂವತ್ತಾರು ಕುಂಟೆ ಭೂಮಿ ಅದೇ ಸರ್ಕಲ್ ಒತ್ತಕ್ಕದಂಗೆ, ಅದನ್ನು ಬಿಡಿಸ್ಬಿಟ್ಟು ಪಾರ್ಕ್ ಮಾಡಿಬಿಟ್ರೆ ನಿನ್ನ ಮನೆ ಹಾಳಾಗೋಗುತ್ತೇನೋ, ಸಾರ್ವಜನಿಕರು ಬದುಕು ಉದ್ಧಾರ ಆಗತ್ತೆ ಕಣಪ್ಪ. ಮೊದಲು ಆ ಕೆಲಸ ಮಾಡೋ, ಆ ಕೆಲಸ ಮಾಡಲಿಲ್ಲ ನಿನ್ನನ್ನು ನನ್ನ ಜಾಗಕ್ಕೆ ಕರ್ಸ್ಕೊಂತೀನಿ.
ಅಯ್ಯೋ ಪೀಡೆ, ನೀನನ್ನು ಬೈದ್ಬಿಟ್ನಲ್ಲೋ. ಇಲ್ಲ ಕಣ, ಈ ಪಾಪಿ ಪ್ರಾಯಶ್ಚಿತ್ತವಾಗಬೇಕು ಅಂತಂದ್ರೆ ನೀನು ಹೇಳ್ದಷ್ಟು ಕೆಲಸ ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡ್ತೀನಿ. ಇಲ್ಲ ಅಂತಂದ್ರೆ ನನಗೆ ಓಟ್ ಕೊಟ್ಟವರಲ್ಲ ನೀವೇ ಸೋಲ್ಸ್ಬಿಡ್ರಪ್ಪ ನನ್ನ, ನನ್ನನ್ನು ಮಡಿಕೊಂಬೇಡಿ, ತಿರ್ಗಾ ನನಗೆ ಗೆಲ್ಲಿಸಬೇಡಿ. ಈ ಪಾರ್ಕ್ನಾದ್ರೂ ಮಾಡಿಸಿ ನಾನು ಸಾರ್ವಜನಿಕರಿಗೆ ಅನುಕೂಲ ಮಾಡ್ಕೊಡ್ತೀನಿ ಕಣ್ರಪ್ಪೋ. ಗಾಳಿಯಿಂದ ಮಾತು ಕೇಳೋಂಥ ಪರಿಸ್ಥಿತಿ ಬಂದ್ಬಿಡದೆ ನನಗೆ, ಒಳ್ಳೇದೇ ಹೇಳದೆ ಹಂಗೆ ಮಾಡ್ತೀನಿ.
ನೋಡಣ್ಣ, ನನಗೆ ದೋಚದ್ದನ್ನು ನಾನು ಹೇಳಿದ್ದೀನಿ. ನಾವೇನು ಹೊತ್ಕೊಂಡು ಹೋಗ್ತಿದ್ವಿ ಸತ್ತ ಮೇಲೆ? ಇರೋ ತನಕ ಒಂದು ಒಳ್ಳೆಯ ಕೆಲಸ ಮಾಡಿಬಿಟ್ಟು ಸತ್ತು ಬಿಡೋಣ. ಒಳ್ಳೇದೇ ಮಾಡಪ್ಪ, ನಾನು ಅನುಭವಿಸ್ತಾ ಇದ್ದೀನಿ ದೆವ್ವ ಆಗಿ, ನೀನು ಆಮೇಲೆ ಅನುಭವಿಸೋದು ಬೇಡ, ಇದ್ದಾಗಲೇ ಎಲ್ಲನೂ ಅನುಭವಿಸ್ಕೊಂಡು ಬಾರೋ ಬಾರೋ ನರಮಾನವ. ಪಾಪ ಮುಂಡೆದೆ ಮಡಗು.